ಸಮಾಜದ ಹದಿನೆಂಟು ಸಮಾಜಗಳಲ್ಲಿ ಗಾಣಿಗ ಸಮಾಜ ಅತಿ ಪ್ರೀತಿಯಿಂದ ನಿರಂತರ ಅವಿಚ್ಛಿನ್ನ ಪರಂಪರೆಯೊಂದಿಗೆ ಇರುವಂತಹ ಒಂದು ಸಮಾಜ ಅದು. ನಮ್ಮೆಲ್ಲರ ಹೆಮ್ಮೆ. ಇಂದು ಕೂಡ ಆ ಗಾಣಿಗ ಸಮಾಜ ನಮ್ಮ ಜೊತೆ, ನಿಮ್ಮ ಜೊತೆ ಇವತ್ತಿಲ್ಲಿ ಸಂಭ್ರಮವನ್ನು ಪಡೆದುಕೊಳ್ಳಿಕ್ಕಿದೆ. ಮೊದಲನೇದಾಗಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಂತಹ ಶ್ರೀ ಮಂಜುನಾಥಾಚಾರ್ಯರನ್ನ ವೇದಿಕೆಗೆ ಆಗ ಆಹ್ವಾನಿಸ್ತಾ ಇದ್ದೇವೆ. ದಯಮಾಡಿ ಅವರು ಬಂದು ಆಸೀನರಾಗಬೇಕು ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆಯೇ ಚಾರೋಡಿ ಕೊಂಕಣಿ ಸಮಾಜದ ಅಧ್ಯಕ್ಷ ಅಂತ ಶ್ರೀಯುತ ಚಂದ್ರಶೇಖರ್ ಅವರು ಕೂಡ ನಮ್ಮೊಂದಿಗೆ ಇರಬೇಕು ಅಂತ ಕೇಳ್ಕೊಳ್ತಾ ವೇದಿಕೆಗೆ ಅವರು ಬರಬೇಕು, ಆಗಮಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಮಲ್ಲವ ಸಮಾಜದ ಅಧ್ಯಕ್ಷರಾದಂತಹ ರಾಜೇಂದ್ರ ಆವಿನಹಳ್ಳಿ ಅವರು ಕೂಡ ಬಹಳ ಚಿರಪರಿಚಿತರು ಪರಿಚಿತರು ಇವರು ಸಾಗರಕ್ಕೆ, ಬಹಳ ಹಳಬರು, ನಮಗೆಲ್ಲ ಸಂತೋಷ ಇದೆ, ನಮ್ಮೆಲ್ಲರ ಆತ್ಮೀಯರು ಹೌದು. ದಯಮಾಡಿ ಅವರು ಆಸೀನರಾಗಬೇಕು ಅಂತೇಳಿ ಕೇಳ್ಕೊಳ್ತೇವೆ. ಗಾಣಿಗ ಸಮಾಜದ ಅಧ್ಯಕ್ಷರಾದಂತಹ ನಾಗರಾಜ್ ಅವರು ಬರಬೇಕು, ಅವರು ಪೂಜೆಯಲ್ಲಿದ್ದಾರೆ, ಬನ್ನಿ ಸೇರ್ಕೊಳ್ತಾರೆ. ಅವರು ಕೆಳಗಡೆ ಇದ್ದಾರೆ, ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ. ಬಹುಶಃ ನಾವು ಇವತ್ತಿಲ್ಲಿ ಹಂಚಿಕೊಳ್ಳಲೇಬೇಕಾದ ವಿಷಯ ಏನು ಅಂದರೆ, ಅವಿಚ್ಛಿನ್ನ ಪರಂಪರೆಯ ಒಂದು ಸಂಘಟನೆ, ಒಂದು ಸಮಾಜ, ಒಂದು ಪೀಠ ಇದೆ ಅಂತಾದರೆ ಜಗತ್ತಿನಲ್ಲಿ ಪರಮಪೂಜ್ಯರ ಹೆಸರು ವಿಶ್ವದ ಮೊದಲನೇ ಸ್ಥಾನದಲ್ಲಿ ಬರುತ್ತದೆ. ತಮಗೆಲ್ಲ ಗೊತ್ತಿದೆ, ramachandrapura mutt ಬಹುಶಃ ಯಾವ ಸಮಾಜಕ್ಕೂ ಪರಿಚಯ ಇಲ್ಲ ಅಥವಾ ಆ ಸಮಾಜದವ್ರ ಜೊತೆಗಿಲ್ಲ ಅನ್ನೋ ಹಾಗೆ ಇಲ್ಲ. ಯಾಕೆಂದರೆ ಎಲ್ಲ ಬಂಧುಗಳು ನಮ್ಮ ಜೊತೆ ಮೊದಲಿನಿಂದ ಇದ್ದವರು ಅಂತ. ಈ ನವರಾತ್ರಿ ನಮಸ್ಯ ಕಾರ್ಯಕ್ರಮದಲ್ಲಿ ತಾಯಿ ಅಂಬಿಕೆಯ ಆಶೀರ್ವಾದ ಎಲ್ಲ ಸಮಾಜದವರಿಗೆ, ಬರೀ ಸಾಗರದ ಸಮಾಜ ಅಂತ ಖಂಡಿತ ನಾವಿಲ್ಲಿ ಹೇಳ್ತಾ ಇಲ್ಲ, ಸಾಗರೋಪಾದಿಯಲ್ಲಿ ಇರುವಂತಹ, ಲೋಕದಲ್ಲೇ ಇರುವಂತಹ ಎಲ್ಲ ಸಮಾಜದ ಬಂಧುಗಳಿಗೆ ramachandrapura mutt ದ ಪರಮ ಪೂಜ್ಯರು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳಿತಾಗಬೇಕು, ಆ ಪ್ರೀತಿ ಉಳಿಬೇಕು, ಸಮಾಜದಲ್ಲಿ ಸಂಘಟನೆಯಲ್ಲಿ ಬೆಳಿಬೇಕು ಅನ್ನುವ ಆಶಯದಲ್ಲಿ ಇವತ್ತು ಇಲ್ಲಿ ಸಮಾಜ ಸಂಭ್ರಮದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಲ್ಲರನ್ನೂ ಬರಮಾಡಿಕೊಂಡಿದ್ದೇವೆ. ದಯಮಾಡಿ ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು, ಒಂದು ಸಭಾ ಪೂಜೆಯನ್ನು ಸಲ್ಲಿಸ್ತಾ ತಮ್ಮೆಲ್ಲರನ್ನು ಮತ್ತೊಮ್ಮೆ ನಾವು ಸ್ವಾಗತಿಸ್ತಾ ಇದ್ದೇವೆ. ಮೊದಲನೇದಾಗಿ ವಿಶ್ವಕರ್ಮ ಸಮಾಜ, ಹೆಸರೇ ಹೇಳುವ ಹಾಗೆ ವಿಶ್ವಕರ್ಮರು ಅಂತ ವಿಶ್ವವನ್ನೇ ಸೃಷ್ಟಿ ಮಾಡುವಂತಹ ಅತಿ ದೊಡ್ಡ ಸಮಾಜ ಇದು. ಎಲ್ಲ ಕಡೆ ನಾವು ನೋಡ್ತೇವೆ, ಏನಾದ್ರು ಒಂದು ನಿರ್ಮಾಣ ಆಗಬೇಕು ಅಂತಾರೆ, ದೇವಾಲಯಗಳಿರ್ಬೋದು, ಮಂದಿರಗಳಿರ್ಬೋದು, ಸಾಕಷ್ಟು ಸಮಾಜದ ಮನೆಗಳು ಕೂಡ ಇರ್ಬೋದು.
ಇಡೀ ವಿಶ್ವಕರ್ಮ ಸಮಾಜ ಶಾಸ್ತ್ರೀಯವಾಗಿ ನಮಗೇನಾದರೂ ಈ ಜಗತ್ತಿಗೆ ಸನಾತನ ಸಂಸ್ಕೃತಿಯ ಒಂದಷ್ಟು ಕಲೆಗಳನ್ನು, ಜ್ಞಾನವನ್ನು ಕಲಿಸಿದೆ ಅಂತಾದರೆ ಆ ವಿಶ್ವಕರ್ಮ ಸಮಾಜ ಅದು. ಯಾಕೆಂದರೆ ನಾವೇ ನಾವು ನೀವೆಲ್ಲರೂ ಮನೆಗಳನ್ನು ಕಟ್ತೇವೆ, ಮಂದಿರಗಳನ್ನು ಕಟ್ತೇವೆ, ಅದಕ್ಕೊಂದು ವಿನ್ಯಾಸ ಬೇಕು, ವಾಸ್ತು ಬೇಕು ಅಂತಾದರೆ ಅವರದ್ದೇ ಆದಂತಹ ಲೆಕ್ಕಾಚಾರಗಳವರಿಗಿದೆ. ನಿಯಮಿತವಾಗಿ ಒಳಿತಾಗಲಿ ಎಂಬ ಆಶಯದೊಂದಿಗೆ ಆ ವಿಶ್ವಕರ್ಮ ಸಮಾಜ ಎಲ್ಲ ಕಡೆ ಅವರ ಕರ್ತವ್ಯವನ್ನು ನಿರ್ವಹಿಸ್ತದೆ. ನಾವೆಲ್ಲ ಹೆಮ್ಮೆ ಪಡಬೇಕು. ಅಂಥ ದೊಡ್ಡ ಸಮಾಜ ಇಂದು ನಮ್ಮೊಂದಿಗಿದೆ. ಆ ಸಮಾಜಕ್ಕೆ ನಾವೆಲ್ಲರೂ ಬಹಳ ಬಹುಪ್ರೀತಿಯಿಂದ ಹೃದಯಪೂರ್ವಕವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸಲೇಬೇಕಿದೆ. ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯವರಾದ ಈ ಸಮಾಜವು ಕರಕುಶಲ ಪರಿಣಿತರು. ಯಾವುದಾದ್ರು ಒಂದು ಕೆಲಸವನ್ನು ಅದ್ಭುತ ಆಗಿದೆ ಅಂತ ಹೇಳಿದಾದರೆ ಅದನ್ನು ವಿಶ್ವಕರ್ಮ ಸಮಾಜ ಖಂಡಿತ ಅಲ್ಲಿದೆ ಅಂತ ಅರ್ಥ. ಯಾವುದೋ ನವನಿರ್ಮಾಣ ಆಯಿತು, ಶಿಲ್ಪಕಲೆಯಲ್ಲೋ ಕಾಷ್ಟಶಿಲ್ಪದಲ್ಲೋ ಒಳಿತನ್ನು ಕಂಡ್ವಿ ಅಂತಾದರೆ ಅದಕ್ಕೆ ಆ ಅವರ ಮನಸ್ಸು, ಅವರ ಪ್ರೀತಿ, ಅದನ್ನು ಧಾರೆ ಎರೆದು ಅಲ್ಲಿ ಕೆಲಸಗಳನ್ನು ಮಾಡುವ ಒಂದು ಕರ್ತವ್ಯವನ್ನು ನಿರ್ವಹಿಸುವಂತಹ ಮನಸ್ಥಿತಿ ಈ ವಿಶ್ವಕರ್ಮ ಸಮಾಜದ್ದು. ಇದು ಜಗಜ್ಜನಿತವಾಗಿರುವಂಥದ್ದು. ಪುರಾಣಗಳಲ್ಲಿ, ರಾಮಾಯಣಗಳಲ್ಲಿ ವಿಶ್ವಕರ್ಮ ನಿರ್ಮಿತ ಹತ್ತು ಹಲವು ಭವನಗಳ ಉಲ್ಲೇಖವಿದೆ. ದೇವಾಲಯಗಳ ರಥ ರಥ ನಿರ್ಮಾಣಗಳಲ್ಲಿ ನಾವು ಸಾಕಷ್ಟು ಕಡೆ ನೋಡಿದ್ದೇವೆ. ಅತಿ ದೊಡ್ಡ ರಥ ಈ ದೇಶದಲ್ಲಿ ನಿರ್ಮಾಣ ಆಗ್ತದೆ ಅಂತಾದರೆ ಅದರ ಹಿಂದೆ ಈ ವಿಶ್ವಕರ್ಮ ಸಮಾಜದ ಒಂದು ಜ್ಞಾನ ಬೇಕೇ ಬೇಕು. ಅಂತಹ ಎಲ್ಲ ಕಾಲದಲ್ಲಿ, ಅಂತಹ ಎಲ್ಲ ಸಮಯದಲ್ಲಿ ಕೂಡ ಈ ವಿಶ್ವಕರ್ಮ ಸಮಾಜ ಜಗತ್ತಿಗೆ ಆ ಒಳಿತನ್ನು ಕೊಟ್ಟಿದೆ. ಆ ವಿಶೇಷವಾಗಿ ವಿಶಿಷ್ಟವಾದದ್ದನ್ನು ಈ ಜಗತ್ತಿಗೆ ಕೊಟ್ಟಿರುವಂತಹ ಸಮಾಜ ಅದು. ಶಿಲಾಮಯ ದೇ ದೇಗುಲಗಳನ್ನು ಸಹ ಈ ಸಮಾಜ ನಿರ್ಮಾಣ ಮಾಡುವಲ್ಲಿ ತಮ್ಮ ಶ್ರಮವನ್ನು, ಅವಿರತ ಜ್ಞಾನವನ್ನು ನಿರಂತರವಾಗಿ ಅಲ್ಲಿ ಕೊಟ್ಟಿದೆ. ಇದೀಗ ಭಾಳ ಹತ್ತಿರದಲ್ಲಿ ನಮಗೆ ತುಂಬೆ ಇದೆ. ತುಂಬೆ ಊರಿನಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಬಹಳ ವಿಶೇಷವಾಗಿ ಈ ವಿಶ್ವಕರ್ಮ ಸಮಾಜದವರು ಅಲ್ಲಿ ಆ ವಾಸ್ತು ನಿರ್ಮಾಣದಲ್ಲಿ ತಮ್ಮ ಶ್ರಮವನ್ನು, ತಮ್ಮ ಜ್ಞಾನವನ್ನು ಹಾಕಿ ಪರಮಪೂಜ್ಯರ ಮಾರ್ಗದರ್ಶನದೊಂದಿಗೆ ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಕೊಡ್ತಾ ಇದ್ದಾರೆ. ಹೇಳಲಿಕ್ಕೆ ಶಬ್ದಗಳು ಸಾಲದು, ಮಾಡಿದ ಕೆಲಸ ನೂರಾರು, ಆದರೆ ಹೊಗಳುವಂಥ ಕಾರ್ಯ ಇದಲ್ಲ. ನಮಗೆ ಸಂತೋಷ ಇರೋದು ಆ ಸಮಾಜ ಕೂಡ, ಆ ಸಮಾಜ ಕೂಡ ಒಳಿತಾಗಬೇಕು ಅನ್ನುವಂಥದ್ದು ಪರಮಪೂಜ್ಯರ ಆಶಯ ಆಗಿರೋದ್ರಿಂದ ನಮ್ಮ ಸಮಾಜಕ್ಕೆ ತುಂಬ ಹೆಮ್ಮೆ ಇರೋದೇನೆಂದರೆ ನಿರಂತರವಾಗಿ ಈ ಸಮಾಜ ನಮ್ಮೆಲ್ಲರ ಒಂದಿಗಿದೆ ಅಂತ. ಈ ramachandrapura mutt ಪೀಠ ಜೊತೆಗೆ ಈ ಹವ್ಯಕ ಸಮಾಜದ ಎಲ್ಲ ಬಂಧುಗಳೊಂದಿಗೆ ವಿಶ್ವಕರ್ಮ ಸಮಾಜ ಮೊದಲಿಂದನೂ ತುಂಬ ಆತ್ಮೀಯವಾಗಿ ಎಲ್ಲ ವಿಷಯ ವಿಷಯಗಳಲ್ಲೂ ಕೂಡ ಆತ್ಮೀಯವಾಗಿ ನಮ್ಮ ಜೊತೆಗಿದೆ. ನಮಗೆ ಆ ಧೈರ್ಯ ಇದೆ, ಸಂತೋಷ ಇದೆ. ನಾವೇನಾದ್ರು ಒಂದು ನಿರ್ಮಾಣ ಮಾಡಲಿಕ್ಕಿದೆ ಅಂತಾದರೆ ಅವರ ಸಲಹೆಗಳನ್ನು ತಗೊಂಡು ಇವತ್ತು ರಾಮಚಂದ್ರಾಪುರ ಮಠದಲ್ಲೂ ಕೂಡ ವಿಶ್ವಕರ್ಮರ ಒಂದು ಏನು ಆ ನೈಪುಣ್ಯತೆ ಇದೆ ಅದನ್ನು ಬಳಸ್ಕೊಳ್ತಾ ಇದೆ ಅನ್ನೋದಕ್ಕೆ ತುಂಬ ಸಂತೋಷ ಇದೆ. ಪಾರಂಪರಿಕವಾಗಿ ವಿಶಿಷ್ಟಪೂರ್ಣವಾಗಿ ಅವರೆಲ್ಲವನ್ನು ಈ ಜಗತ್ತಿಗೆ ನೀಡ್ತಾ ಬಂದಿದ್ದಾರೆ.
ಇಂತಹ ಸಮಾಜವು ನಮ್ಮ ಲೋಕದ ಆಸ್ತಿ. ನೋಡಿ, ಎಷ್ಟೋ ವಿಷಯಗಳನ್ನು ಸನಾತನ ಸಂಸ್ಕೃತಿಯ ಕೆಲವನ್ನು ಕಳ್ಕೊಳ್ತಾ ಇದ್ದೇವೆ, ಕಲೆಯನ್ನು. ಆದರೆ ಈ ವಿಶ್ವಕರ್ಮ ಸಮಾಜ ಅದರದ್ದೇ ಆದ ರೀತಿಯಲ್ಲಿ ಜಗತ್ತಿಗೆ ಅದನ್ನು ಉಳಿಸಿ ಬೆಳೆಸಿ ಮತ್ತೆ ಮುಂದುವರಿಸುವ ಕೊಡುವಲ್ಲಿ ಆ ಕೆಲಸವನ್ನು ಮಾಡ್ತಾ ಇದೆ. ಶ್ರೀಮಠದ ನಮ್ಮೆಲ್ಲ ಮೇಲ್ಛಾವಣಿಗಳನ್ನು ಅಶೋಕೆಯಲ್ಲಿ ತಾವು ನೋಡಿರ್ಬೋದು, ಉಳಿದ ಎಲ್ಲ ನಮ್ಮ ಶಾಖಾ ಮಠಗಳಲ್ಲಿ ತಾವು ನೋಡಿರ್ಬೋದು. ಇದು ಎಲ್ಲ ಕಾಮಗಾರಿಗಳಲ್ಲಿ ವಿಶ್ವಕರ್ಮರ ಶ್ರಮ ತುಂಬ ಇದೆ, ಅವರ ಭಕ್ತಿ ಇದೆ, ಅವರ ಶ್ರದ್ಧೆ ಇದೆ. ಈ ಎಲ್ಲ ವಿಚಾರಗಳಿಗಾಗಿ ತುಂಬ ಅಭಿನಂದನೀಯರವರು. ಆಚಾರ ವಿಚಾರ ಮಡಿಮೈಲೆಗಳಲ್ಲಿ ಈ ಸಮಾಜ ಬಾಂಧವರು ತುಂಬ ಆದರ್ಶಪ್ರಾಯವಾಗಿ ಅವರದ್ದೇ ಆದ ಜೀವನ ಶೈಲಿಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಈ ಪುಣ್ಯತಮ ಶುಭ ನವರಾತ್ರಿಯ ನಮಸ್ಯಾ ಕಾಲದಲ್ಲಿ ಆ ತಾಯಿಯ ಪದತಲಗಳಲ್ಲಿ ಈ ಸಮಾಜವನ್ನು ಅತ್ಯಂತ ಆದರದಿಂದ ಬರಮಾಡಿಕೊಂಡು ಶ್ರೀ ರಾಮಚಂದ್ರಾಪುರ ಮಠದಿಂದ ಪರಮಪೂಜ್ಯರ ಪ್ರೀತಿ ವಾತ್ಸಲ್ಯಗಳ ಪೂರ್ವಕವಾಗಿ ನಾವಿಂದು ಅವರನ್ನು ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಅವರು ನಮ್ಮ ಪ್ರೀತಿಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಕೃಷ್ಣ ಪ್ರಸಾದ್ ಎಡಪ್ಪಾಡಿ ಶಾಸನತಂತ್ರದ ಕಾರ್ಯದರ್ಶಿ ಅವರು ಅವರು ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ಆಚಾರ್ಯರನ್ನು ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ನಿತ್ಯವಾಗಿಯೂ ಸದಾ ನಮ್ಮ ಜೊತೆ ಈ ವಿಶ್ವಕರ್ಮ ಸಮಾಜ ನಮ್ಮ ಜೊತೆಗೆ ಇರಬೇಕು ಅಂತ ಕೇಳ್ಕೊಳ್ತಾ, ನಿಮ್ಮ ಪ್ರೀತಿಯೊಂದಿಗೆ ಇಡೀ ನಮ್ಮ ಸಮಾಜ ಇದೆ. ನಮ್ಮ ಸಮಾಜದ ಪ್ರೀತಿ ನಿಮ್ಮ ಮೇಲೆ ಸದಾ ಇರುತ್ತೆ. ತಾವು ಎಂದಿಗೂ ನಮ್ಮ ಜೊತೆಗೆ ಇರಬೇಕು ಅಂತ ಕೇಳ್ಕೊಳ್ತಾ ಅವರಿಗೆ ಈ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಚಾರೋಡಿ ಕೊಂಕಣಿ ಸಮಾಜ, ಗೋವಾ ಗೋವಾ ಮೂಲದವರಾದ ಈ ಸಮಾಜದವರ ಮಾತೃಭಾಷೆ ಕೊಂಕಣಿ. ಸಾಗರದಲ್ಲಿ ಸಾಕಷ್ಟು ಕುಟುಂಬಗಳು ಇಲ್ಲಿವೆ. ಮಹೇಶ್ ಜೊತೆಗಿದ್ದಾರೆ. ನಮಗೆಲ್ಲ ಸಂತಸ ಅದೇನೆ, ತಾವೆಲ್ಲ ಇಲ್ಲಿ ಬಂದು ಭಾಗವಹಿಸಿ ಬಹುಶಃ ಬ ಬರಿಯ ನವರಾತ್ರಿಯ ಕಾರ್ಯಕ್ರಮಕ್ಕಲ್ಲ, ಸದಾ ನಿತ್ಯ ನಿರತ ramachandrapura mutt ದ ಕಾರ್ಯಕ್ರಮಗಳು ಆಗ್ತದೆ ಅಂತಾರೆ. ಇಡೀ ಆ ಸಮಾಜ ಇಲ್ಲಿರುತ್ತೆ, ಜೊತೆಗಿರುತ್ತೆ. ಆ ಸದಾ ಸಂತೋಷ ನಮಗೆ ಹಂಚಿಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಬೇಕಿತ್ತು. ಈ ನವರಾತ್ರಿ ನಮಸ್ಯ ಕಾರ್ಯಕ್ರಮ ದೇವಿ ನಮಗೆ ಆ ಯೋ ಆ ಯೋಗವನ್ನು ಕೊಟ್ಟಿದ್ದಾರೆ. ನಿಮಗೂ ಆ ಯೋಗವನ್ನು ಪರಮ ಪೂಜ್ಯರು ಅನುಗ್ರಹಿಸಿದ್ದಾರೆ. ಇದೆಲ್ಲರ ಮಿಳಿತವಾಗಿ ಇಂದು ನಾವು ನೀವೆಲ್ಲ ಇಲ್ಲಿ ಸಂತೋಷವನ್ನು ಅನುಭವಿಸ್ತಾ ಇದ್ದೇವೆ. ಮೊನ್ನೆ ಮೊನ್ನೆ ಹಾಗೆ ನೆನಪು ಮಾಡಿಕೊಳ್ಬೇಕು ಅಂದರೆ, ಪರಮ ಪೂಜ್ಯರ ಪುರಪ್ರವೇಶದ ಮೊದಲ ಪ್ರಾರಂಭ ಶಾರದಾಂಬ ದೇವಸ್ಥಾನ. ಆ ಶಾರದಾಂಬ ದೇವಸ್ಥಾನದಲ್ಲಿ ಭಕ್ತಿಪೂರ್ವಕವಾಗಿ ತಾವು ಪರಮಪೂಜ್ಯರನ್ನು ಬರಮಾಡಿಕೊಂಡಿದ್ದು, ಅವರ ಆಶೀರ್ವಾದವನ್ನು ತಗೊಂಡಿದ್ದು ನಮಗೆ ನಿಜವಾಗಲೂ ಸಂತಸ ತಂದಿದೆ. ನಿಮ್ಮ ನಿತ್ಯ ನಮ್ಮ ಜೊತೆಗಿನ ನಡೆ ನಮಗೆಲ್ಲರಿಗೂ ಸಂತೋಷ ಕೊಟ್ಟಿದೆ ಅಂತ ಹೇಳ್ತಾ, ನಿಮ್ಮ ಈ ಸಮಾಜದವರ ಅವಿನಾಭಾವ ಸಂಬಂಧವನ್ನು ಶ್ರೀ ಮಠದೊಂದಿಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕ ತೋರಿಸ್ತಾ ಇರೋದು ನಮಗೆ ಸದಾ ಸಂತೋಷ ಉಂಟು ಮಾಡಿದೆ. ಈ ಸಮಾಜದ ಅನೇಕ ಕಲಾವಿದರು ಭರತನಾಟ್ಯದಲ್ಲಿ ನೈಪುಣ್ಯತೆಯನ್ನು ಹೊಂದಿ ಹತ್ತು ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಈ ಸಮಾಜದ ಮಹಿಳಾ ತಂಡದ ಚಂಡೆವಾದನ ಸುಪ್ರಸಿದ್ಧವಾಗಿದೆ. ತುಂಬ ಸಂತಸ ಅಂದರೆ ನಮ್ಮ ಹಾಗೆ ಕೂಡ ಅವರು ನವರಾತ್ರಿಯ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಹಾಗಾಗಿ ಪಾರಂಪರಿಕವಾಗಿ ವೈಭವಪೂರ್ಣ ಸನಾತನ ಸಂಸ್ಕೃತಿಯ ನಡೆಯಲ್ಲಿ ನೀವು ನಮ್ಮ ಜೊತೆಗಿದ್ದೀರಾ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ವಿಶೇಷವಾಗಿ ಮಕ್ಕಳಿಗೆ ರಾಧಾಕೃಷ್ಣ ವೇಷ ಸ್ಪರ್ಧೆಯನ್ನು ಸಹ ಮೋಹಕವಾಗಿ ನಡೆಸಿಕೊಂಡು ಬಹಳ ವರ್ಷಗಳಿಂದ ಬರ್ತಾ ಇದ್ದೀರಿ. ಯಾವುದು ಬೆಳಿಬೇಕು ಅಂದರೆ ಪುರಾಣ ಪುಣ್ಯ ಕಥನಗಳಲ್ಲಿ ಬರುವ ಹಾಗೆ ಮಕ್ಕಳನ್ನು ನಾವು ಇತ್ತು ಇವತ್ತು ಸಂಸ್ಕಾರಯುತವಾಗಿ ಬೆಳೆಸೋದರಲ್ಲಿ ನಮ್ಮ ಚಾರೋಡಿ ಕೊಂಕಣಿ ಸಮಾಜ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದೆ. ಜೊತೆಗೆ ಜೊತೆ ಜೊತೆ ಜೊತೆಯಲ್ಲಿ ಈ ಒಂದು ನವರಾತ್ರಿ ನಮಸ್ಯೆಯ ದೇವಿಯ ಆಶೀರ್ವಾದ ಮತ್ತೊಮ್ಮೆ ತಮ್ಮನ್ನು ನಮ್ಮ ಪ್ರೀತಿಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಿದೆ. ಇಡೀ ಎಲ್ಲ ಸಮಾಜ ಈ ನವರಾತ್ರಿ ನಮಸ್ಯಾ ಕಾರ್ಯಕ್ರಮದ ಎಲ್ಲ ವಿಷಯಗಳಲ್ಲೂ ಜೊತೆಗಿರುವಂಥ ಸಮಾಜ ಹೆಮ್ಮೆಯಿಂದ ಹೇಳಿಕೊಳ್ತೇವೆ. ಯಾವತ್ತೂ ಚಾರೋಡಿ ಕೊಂಕಣಿ ಸಮಾಜ ramachandrapura mutt ದ ಬಾಂಧವ್ಯದಲ್ಲಿ ನಿತ್ಯ ನಿರಂತರವಾಗಿದೆ. ನಮ್ಮೆಲ್ಲರ ಮನದಲ್ಲಿ ಆ ಸಮಾಜ ನಿಂತಿದೆ, ನೆಲೆ ಮಾಡಿದೆ. ಇನ್ನು ಮುಂದೂ ಕೂಡ ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಒಂದು ಆಶಯ ಈ ಮಠದ ಸತ್ಕಾರ್ಯಗಳಲ್ಲಿ ನಮ್ಮೊಂದಿಗೆ ಸದಾ ಇರಬೇಕು ಅಂತ ಹೇಳಿ ಆಶಿಸ್ತಾ, ಈ ಶುಭ ಸಂದರ್ಭದಲ್ಲಿ ಶ್ರೀ ರಾಮಚಂದ್ರಾಪುರ ಮಠದಿಂದ ಪ್ರೀತಿ ವಾತ್ಸಲ್ಯಪೂರ್ವಕವಾಗಿ ಅವರಿಗೆ ಗೌರವವನ್ನು ಸಮರ್ಪ ಸಮರ್ಪಿಸ್ತಾ ಇದ್ದೇವೆ. ಅಧ್ಯಕ್ಷರಾದ ಚಂದ್ರಶೇಖರ್ ಅವರು ನಮ್ಮ ಗೌರವವನ್ನು ಸ್ವೀಕರಿಸಬೇಕು. ನಮ್ಮ ಮಠದ ಶಾಂತಾರಾಮ್ ಹಿರೇಮನೆ ಅವರು ಹವ್ಯಕ ಮಹಾಮಂಡಲದ ಉಪಾಧ್ಯಕ್ಷರು, ಅವರು ಈ ಗೌರವಿಸ ಗೌರವಿಸಬೇಕು ಅವ್ರನ್ನ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಮಲ್ಲವ ಸಮಾಜ ಅಧ್ಯಕ್ಷರಾದಂಥ ರಾಜೇಂದ್ರ ಆವಿನಹಳ್ಳಿಯವರು ಅವರು ವೇದಿಕೆಯಲ್ಲಿ ಉಪಸ್ಥಿತರಾಗಿದ್ದಾರೆ.
ಈ ಸಮಾಜ ಕೆಳದಿ ಅರಸರ ಕೊಡುಗೆಯಾಗಿದೆ. ಕೆಳದಿಯ ಚೌಡಪ್ಪ ನಾಯಕನಿಂದ ಕೆಳದಿ ಚೆನ್ನಮ್ಮನ ಕಾಲದವರೆಗೆ ಆಡಳಿತ ನಡೆಸಿದವರು ಈ ಸಮಾಜದವರೇ ಆಗಿದ್ದಾರೆ. ಕೃಷಿ ಮೂಲ ಉದ್ಯೋಗವಾಗಿದ್ದು ಕೃಷಿ ಉಪಕರಣಗಳ ತಯಾರಿಕೆಯಲ್ಲಿ ನೈಪುಣ್ಯತೆಯನ್ನು ಹೊಂದಿದ್ದಾರೆ. ಇವರು ಕೆಳದಿ ರಾಜಗುರು ಶಾಖಾಪೀಠದ ಶಿಷ್ಯರಾಗಿದ್ದು ಇವರು ರಂಭಾಪುರಿ ಮೂಲಮಠದ ಪಂಚಪೀಠಗಳಲ್ಲಿ ಒಂದಾಗಿದೆ. ಕೆಳದಿ ವೀರರಾಣಿ ಚೆನ್ನಮ್ಮ ನೀಡಿದ ಪಚ್ಚೆ ಲಿಂಗವು ಅತ್ಯಂತ ಅಪರೂಪವಾಗಿದ್ದು ಕೋಟ್ಯಂತರ ರೂಪಾಯಿ ಬೆಲೆಯುಳ್ಳದ್ದಾಗಿದೆ. ಬಹುಶಃ ದಶಮಿಯಲ್ಲಿ ನಾವೆಲ್ಲ ಈ ಸ್ಥಳೀಯ ಸಾಗರದ ತಾಲೂಕಿನವರು ನೋಡಿರ್ಬೋದು, ವಿಜಯದಶಮಿಯ ದಿವಸ ಮಾತ್ರ ನಮಗೆ ನೋಡಲಿಕ್ಕೆ ಲಭ್ಯ ಇರುವಂಥದ್ದು ಒಂದು ಆ ಪಚ್ಚೆ ಲಿಂಗ. ದಯಮಾಡಿ ಎಲ್ಲ ನಮ್ಮ ಸದ್ಭಕ್ತರಿಗೆ ಕೇಳ್ಕೊಳ್ತಾ ಇದ್ದೇವೆ, ಒಮ್ಮೆಯಾದರೂ ಜೀವನದಲ್ಲಿ ನಾವು ಆ ಪಚ್ಚೆ ಲಿಂಗವನ್ನು ನೋಡಬೇಕು. ಬಹುಶಃ ನಮಗೆ ಬೇರೆಡೆ ಜಗತ್ತಿನಲ್ಲಿ ಬೇರೆಡೆ ನೋಡಲಿಕ್ಕೆ ಸಿಗುವಂಥದ್ದಲ್ಲ. ಅಂತಹ ವಿಶಿಷ್ಟವಾದಂತಹ ಪೀಠದ ಸದಸ್ಯರು ನಮ್ಮೊಂದಿಗಿದ್ದಾರೆ. ಇನ್ನೇನು ಬೇಕು ಹೇಳಿ ಸಂತೋಷಕ್ಕೆ. ಆ ಸಂತೋಷವನ್ನು ಸಂಭ್ರಮ ಪಡೋಣ ಅಂತ ಹೇಳ್ತಾನೆ. ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಅವರು ಬಂದಿದ್ದಾರೆ, ಅದು ಕೂಡ ತುಂಬ ಸಂತೋಷ. ಅದರ ಬೆಲೆ ಕಟ್ಟಲಿಕ್ಕಾಗಲ್ಲ, ಕೋಟೆಯಲ್ಲೂ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಭಾವನಾ ಏನು ಭಾವನಾತ್ಮಕವಾಗಿ ಯೋಚನೆ ಮಾಡೋದಾದರೆ ಆ ಪಚ್ಚೆಲಿಂಗದ ಎತ್ತರವನ್ನು ಹತ್ತಿರದಿಂದ ನೋಡಿದವರೇ ಬಲ್ಲರು. ಅಷ್ಟು ಉತ್ಕೃಷ್ಟವಾಗಿರುವಂತಹ ಶಕ್ತಿ ಇರುವಂತಹ ಪೀಠ ಕೂಡ ಬಂದಗದ್ದೆಯಲ್ಲಿದೆ. ಎಲ್ಲ ಬಂಧುಗಳು ದಶಮಿಯ ಒಂದು ದಿವಸ ನಿಜವಾಗಲೂ ಅದನ್ನು ಪಚ್ಚೆಲಿಂಗವನ್ನು ದರ್ಶನ ಮಾಡಬೇಕು ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಶೋಭಾನೆ ಪದ ಹಸೆ ಚಿತ್ತಾರ ಈ ಸಮಾಜದ ಕಲಾ ಪ್ರಕಾರ ಆಗಿದೆ. ಬಹುಶಃ ಹಸೆ ಚಿತ್ತಾರಗಳು ಈಗಾಗಲೇ ನಮ್ಮ ಇದ್ದಿ ಈಗಿನ ಆಧುನಿಕ ಜಗತ್ತಿನಲ್ಲಿ ನಾವು ಅದನ್ನ ಕಲೆಯನ್ನು ಕಳ್ಕೊಳ್ತಾ ಇದ್ದೇವೆ. ಅದನ್ನ ಉಳಿಸ್ಕೊಂಡು ಬರ್ತಾ ಇರುವಂಥದ್ದು ಈ ಮಲ್ಲವ ಸಮಾಜ. ಬಹುಶಃ ನಾವು ಈಗಾಗಲೇ ಸಾಕಷ್ಟು ಕಡೆ ಹೊಸದಾಗಿ ಒಂದು ಭರವಸೆ ಉಂಟಾಗಿ ನಮಗೇನೆಂದರೆ ರಾಜೇಂದ್ರ ಅವರು ಅದನ್ನು ಗಮನಿಸಿರ್ಬೋದು, ಹೊಸ ಹೊಸ ಮನೆಗಳಿಗೆ ಹಸೆ ಚಿತ್ತಾರಗಳನ್ನು ಬಯಸಿ ಈ ಪೇಂಟಿಂಗ್ಸ್ ಮಾಡೋದು ಅಂತ ಅದನ್ನ ಮಾಡ್ತಾ ಇದ್ದಾರೆ. ಎಲ್ಲೋ ಮುಂದೆಲ್ಲ ದಿನಗಳಲ್ಲಿ ನಮ್ಮ ಈ ಸನಾತನ ಸಂಸ್ಕೃತಿಯ ಆಶಯದ ಆ ಹಸೆ ಚಿತ್ತಾರಗಳು ಬೆಳಗಬಹುದು ಅನ್ನುವ ಆಶಯದಲ್ಲಿ ಸಾಹಿತ್ಯದಲ್ಲಿ ಮರೆಯಲಾರದ ಮಲ್ಲವನ ಸಾಮ್ರಾಜ್ಯ ಪುಸ್ತಕವು ತುಂಬ ಪ್ರಸಿದ್ಧವಾಗಿದೆ. ಅಕ್ಕಿಯಲ್ಲಿ ಇವತ್ತಕ್ಕೂ ಹೆ ಐವತ್ತಕ್ಕೂ ಹೆಚ್ಚು ಬಗೆಯ ತಿಂಡಿ ತಿನಿಸುಗಳನ್ನು ತಯಾರಿಸು ತಯಾರಿಸುವುದರಲ್ಲಿ ಈ ಸಮಾಜ ನಿಷ್ಣಾತರು. ಈ ಸಮಾಜದ ಅಧ್ಯಕ್ಷರಾದ ರಾಜೇಂದ್ರ ಆವನಹಳ್ಳಿ ಇವರು ಜಾನಪದ ಹಾಡುಗಳಿಗೆ ಪ್ರಸಿದ್ಧರಾಗಿದ್ದು, ಅದನ್ನು ವಿಶೇಷವಾಗಿ ಸಾಗರದಲ್ಲಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ರಾಜೇಂದ್ರ ಅವರು ಯಾರು ಅಂತ. ಆ ಸಮಾಜ ಅದನ್ನೆಲ್ಲವನ್ನ ಮಾಡ್ತಾ ಇದೆ. ಇವರ ತಂಡಕ್ಕೆ ರಾಜ್ಯ ಪ್ರಶಸ್ತಿ ಕೂಡ ಲಭಿಸಿದೆ. ಈ ಸಮಾಜ ನಮ್ಮ ಹೆಮ್ಮೆದು. ಈ ಸಮಾಜ ಯಾವತ್ತೂ ನಮ್ಮ ಜೊತೆ ಇರುವುದು ಇಲ್ಲಿ ಉಲ್ಲೇಖನೀಯ. ಈ ಪುಣ್ಯತಮ ಶುಭ ನವರಾತ್ರಿಯ ನಮಸ್ಯ ಕಾಲದಲ್ಲಿ ಈ ಸಮಾಜವನ್ನು ಅತ್ಯಂತ ಆದರದಿಂದ ಬರಮಾಡಿಕೊಂಡು ಶ್ರೀ ramachandrapura mutt ವತಿಯಿಂದ ಪ್ರೀತಿ ವಾತ್ಸಲ್ಯಗಳ ಪೂರ್ವಕವಾಗಿ ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ. ಅವರು ಸ್ವೀಕರಿಸಬೇಕು ರಾಜೇಂದ್ರ ಅವರು ಅಂತ ಕೇಳ್ಕೊಳ್ತಾ, ಶ್ರೀಕಾಂತ್ ಬಾಗಿ ಶ್ರೀ ರಾಮಚಂದ್ರಾಪುರ ಮಂಡಲ ಸೇವಾ ಪ್ರಧಾನರು ಅವರನ್ನು ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಗಾಣಿಗ ಸಮಾಜ ಸಂತಸ, ಇದು ನಮ್ಮದೇ ಸಮಾಜ. ಯಾಕೆಂದರೆ ramachandrapura mutt ದ ಶಿಷ್ಯ ಸಮಾಜಗಳಲ್ಲಿ ಹದಿನೆಂಟು ಸಮಾಜಗಳಲ್ಲಿ ಗಾಣಿಗ ಸಮಾಜವು ಕೂಡ ಒಂದು. ಸಾವಿರದ ನಾನ್ನೂರು ವರ್ಷಗಳ ಅವಿಚ್ಛಿನ್ನ ಪರಂಪರೆಯ ಇತಿಹಾಸ ಇರುವಂತಹ ಒಂದು ಪೀಠದ ಶಿಷ್ಯರವರು. ಭಾಳ ಸಂತಸ ಪಡಬೇಕು ನಾವು. ಎಂದಿಗೂ ಯಾವತ್ತಿಗೂ ಹಿಂದಿನಿಂದಲೂ ಮೊದಲಿಂದಲೂ ಕೂಡ ಇನ್ನು ಮುಂದೆ ಮತ್ತು ಇನ್ನು ಮುಂದೂ ಕೂಡ, ಈ ಹಿಂದೆ ಇನ್ನು ಮುಂದೂ ಕೂಡ ಈ ಸಮಾಜ ನಮ್ಮ ಜೊತೆಗಿದೆ. ನಮ್ಮದೇ ಸಮಾಜ ಅದು. ಅಷ್ಟು ಸಂತಸ ನಮ್ಮೆಲ್ಲರಿಗಿದೆ. ಮೂಲ ಉತ್ತರ ಕನ್ನಡ ಆದರೂ ಕೂಡ ಎಲ್ಲ ಕಡೆ ಗಾಣಿಗ ಸಮಾಜ ರಾಮಚಂದ್ರಾಪುರ ಮಠವನ್ನು ಒಪ್ಪಿದೆ, ಅಪ್ಪಿದೆ ಕೂಡ. ಅವರು ಒಪ್ಪಿ ಇವತ್ತು ಇಡೀ ಸಮಾಜದ ಪೀಠದ ಪಾದವನ್ನು ಅಪ್ಪಿ ಅವರ ಕ್ರಿಯಾಶೀಲತೆಯನ್ನು, ಅವರ ಭಕ್ತಿಭಾವವನ್ನು ನಮ್ಮ ಜೊತೆ ತೋಡ್ಕೊಳ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಆ ಎಲ್ಲ ಸಂತಸಗಳು ಇವತ್ತು ಈ ಸಂಭ್ರಮದಲ್ಲಿ ಹೊರಬರಬೇಕಿದೆ. ಇವರ ಸಮಾಜದವರ ಕೇಂದ್ರ ಸ್ಥಾನ ಭಟ್ಕಳ. ಪಾರಂಪರಿಕವಾಗಿ ಗಾಣದಲ್ಲಿ ತೆಂಗು ಅಲ್ಲದೆ ವಿವಿಧ ಬಗೆಯ ಎಣ್ಣೆಗಳನ್ನು ತಯಾರಿಸ್ತಾರೆ. ಇವರ ಆರಾಧ್ಯ ದೈವ ಗೋಪಾಲಕೃಷ್ಣ. ಈ ಸಮಾಜದವರು ಇತ್ತೀಚೆಗೆ ಭಟ್ಕಳದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಆಂಜನೇಯ ದೇವ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಇದೀಗ ಬೆಂಗಳೂರಿನ ನೆಲಮಂಗಲದಲ್ಲಿ ಈ ಸಮಾಜದ ಮಠ ನಿರ್ಮಾಣವಾಗ್ತಾ ಇದೆ. ಈ ಸಮಾಜ ಏನನ್ನೂ ಮಾಡಬಲ್ಲವರು, ಖಂಡಿತ ಮಾಡ್ತಾರೆ ಅನ್ನುವ ಭರವಸೆ ಇಡೀ ನಮ್ಮ ಸಮಾಜಕ್ಕಿದೆ. ಇದರಿಂದ ಈ ಸಮಾಜದ ಸಂಘಟನೆ ಆಗ್ತಾ ಇದೆ. ಇವರ ಸಂಖ್ಯೆ ಸಾಗರದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚಿದೆ. ಈ ಸಮಾಜದ ಡಾಕ್ಟರ್ ಶಿಲ್ಪಾ ಶೆಟ್ಟಿ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲೂ ತಮ್ಮ ಛಾಪನ್ನು ಸಹ ಇವರು ಮೂಡಿಸಿದ್ದಾರೆ. ಈ ಸಮಾಜದ ಕುಮಟಾ ಕ್ಷೇತ್ರದ ಶಾಸಕರಾದ ಶ್ರೀ ದಿನಕರ ಶೆಟ್ಟಿಯವರು ಶ್ರೀಮಠದ ಸುಖ ದುಃಖಗಳಲ್ಲಿ ನಿರಂತರ ಭಾಳ ಸಾರಿ ಬಹುಶಃ ಅವರ ಪರಮಪೂಜ್ಯರು ನಮ್ಮ ಉತ್ತರ ಕನ್ನಡದ ಕಡೆಗೆ ಇದ್ದಾರೆ ಅಂತಾದರೆ ಪ್ರತಿ ಸಾರಿನೂ ದಿನಕರ ಶೆಟ್ಟಿಯವರು ಬಂದು ಅವರ ಆಶೀರ್ವಾದವನ್ನು ಕೇಳಿ ಪಡ್ಕೊಂಡು ಹೋಗ್ತಾ ಇದ್ದಾರೆ. ತಾವೆಲ್ಲ ಪತ್ರಿಕೆ ಮೂಲಕನೋ ಅಥವಾ ಮಾಧ್ಯಮದ ಮೂಲಕನೋ ಇದನ್ನೆಲ್ಲ ಗಮನಿಸಿರ್ತೀರಿ. ಎಲ್ಲ ಸುಖ ಸಂತೋಷ ಸುಖ ಸಂತೋಷಗಳಲ್ಲಿ ಸ್ಪಂದಿಸ್ತಾ ನಮ್ಮ ಸಮಾಜದ ಅನ್ಯೋನ್ಯ ಭಾವನೆಯನ್ನು ಹೊಂದಿದ್ದಾರೆ. ಈ ಪುಣ್ಯತಮ ನವರಾತ್ರಿಯ ದೇವಿಯ ಆಶೀರ್ವಾದ ಸದಾ ಗಾಣಿಗ ಸಮಾಜದ ಮೇಲೆ ಇರಬೇಕು ಅನ್ನುವ ಕಾರಣಕ್ಕಾಗಿ ಅತ್ಯಂತ ಆದರದಿಂದ ಈ ಸಮಾಜವನ್ನು ಬರಮಾಡಿಕೊಂಡು ಶ್ರೀ ರಾಮಚಂದ್ರಾಪುರ ಮಠದಿಂದ ಪ್ರೀತಿ ವಾತ್ಸಲ್ಯಪೂರ್ವಕವಾಗಿ ಗೌರವವನ್ನು ಅವರ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ.
ಗಾಣಿಗ ಸಮಾಜ
ಹ್ಮ್ ಹಾಂ ನೋಡಿ, ಗುರಣ್ಣ ನೆನಪು ಮಾಡಿದರು. ದೇಶದ ಪ್ರಧಾನಮಂತ್ರಿಯವರಾದ ಮಾನ್ಯ ಶ್ರೀ ಮೋದಿಯವರು ಕೂಡ ಗಾಣಿಗ ಸಮಾಜದವರು. ಎಲ್ಲಿಯ ಇಲ್ಲೇ ಈಗಾಗಲೇ ಶಬ್ದ ಬಂದಿರೋದು, ಏನನ್ನೂ ಮಾಡಬಲ್ಲವರು ಗಾಣಿಗ ಸಮಾಜದವರು ಅಂತ, ಸಾಕ್ಷಿ ಮೋದಿಯವರು ಅಂತ. ವಿಶ್ವದೆಡೆಗೆ ಇಡೀ ನಮ್ಮ ಭಾರತವನ್ನು ಒಯ್ತಾ ಇರುವಂಥವರು. ಅಲ್ಲೂ ಕೂಡ ನಮ್ಮ ಹೆಮ್ಮೆ ಇದೆ, ಆ ಸಮಾಜ ನಮ್ಮ ಶಿಷ್ಯ ಸಮಾಜ ಅನ್ನೋದರಲ್ಲಿ. ಮತ್ತೊಮ್ಮೆ ಅವರಿಗೆ ಅವರನ್ನು ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಶ್ರೀಯುತ ಪ್ರವೀಣ್ ಭೀಮನಕೋಣೆ ಸುಶಾಸನ ಖಂಡದ ಶ್ರೀ ಸಂಯೋಜಕರು ಮಾನ್ಯ ಅಧ್ಯಕ್ಷರಾದ ನಾಗರಾಜ್ ಗಾಣಿಗರವನ್ನು ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಈ ನವರಾತ್ರಿಯ ನಮಸ್ಯಾದ ಶುಭ ದಿನದ ತಾಯಿಯ ಆಶೀರ್ವಾದ ಈ ಎಲ್ಲ ಸಮಾಜಗಳ ಮೇಲೆ ಸದಾ ಇರಲಿ. ಆ ಎಲ್ಲ ಸಮಾಜಗಳು ನಮ್ಮೊಟ್ಟಿಗೆ ಇರಬೇಕು, ನಾವು ಕೂಡ ಎಲ್ಲ ಸಮಾಜಗಳ ಒಟ್ಟಿಗೆ ಇರ್ತೇವೆ ಅಂತ ಹೇಳ್ತಾ ramachandrapura mutt ದ ಪರವಾಗಿ ಶ್ರೀಪೀಠದ ಆದೇಶ ನಾವು ಸಕ್ತರಾಗಿ ನಾವು ಎಲ್ಲ ಸಮಾಜ ಬಾಂಧವರನ್ನು ಇಂದು ಇಲ್ಲಿ ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಪ್ರತಿ ಇಲ್ಲಿ ಪ್ರತಿನಿಧಿಗಳಾಗಿ ನಮ್ಮೊಂದಿಗೆ ಅಧ್ಯಕ್ಷರಿದ್ದಾರೆ ಆಯಾ ಸಮಾಜದ್ದು, ಆದರೆ ನಮ್ಮ ಪ್ರೀತಿ ಈ ಸಮಾಜದ ಪ್ರತಿ ಸದಸ್ಯನ ಮೇಲೂ ಇದೆ. ಪರಮ ಪೂಜ್ಯರ ಆಶೀರ್ವಾದ ಪ್ರತಿ ಸದಸ್ಯರಿಗೂ ಸಲ್ತದೆ ಅಂತ ಹೇಳ್ತಾ ನಾವು ನಿಮ್ಮೊಂದಿಗಿದ್ದೇವೆ, ನೀವು ನಮ್ಮೊಂದಿಗೆ ಸದಾ ಇರಬೇಕು ಹೇಳುವ ಆಶಯದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ನಮಿಸುತ್ತಾ, ತಾವು ಇಲ್ಲಿ ಕಾರ್ಯಕ್ರಮಗಳು ಇನ್ನೂ ಎಂಟು ದಿವಸಗಳ ಕಾಲ ನೆರವೇರ್ತದೆ. ಈ ನವರಾತ್ರಿಯ ನಮಸ್ಯಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ನಮ್ಮ ಜೊತೆಯಾಗಿದ್ದು ತಮ್ಮ ಪ್ರೀತಿಯನ್ನು, ತಮ್ಮ ಭಕ್ತಿಯನ್ನು ನಮ್ಮ ನಮ್ಮೊಂದಿಗೆ ಹಂಚಿಕೊಳ್ಬೇಕು, ಸದಾ ನಮ್ಮ ಜೊತೆಗೆ ಇರಬೇಕು ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲ ಬಾಂಧವರಿಗೆ ತಮಗೊಂದು ಜವಾಬ್ದಾರಿ ಬಹುಶಃ ಈ ಮೂಲಕ ಹೇಳಬಹುದು ಅನ್ನುವ ನಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಉಳಿದ ಬಾಂಧವರನ್ನು ಕೂಡ ತಾವು ಕರೆತರಬೇಕು. ನವರಾತ್ರಿ ಸರ್ ಸಾಕಷ್ಟು ದಿವಸ ಇದೆ ಇಲ್ಲಿ. ಮುದ್ದಾಂ ಎಲ್ಲ ಮನೆಯ ಮನಗಳು ಇಲ್ಲಿ ಬಂದು ಸೇರುವಂತಾಗಲಿ. ಎಲ್ಲರಿಗೂ ತಾಯಿ ದೇವಿಯ ಆಶೀರ್ವಾದ, ಪರಮ ಪೂಜ್ಯರ ಅನುಗ್ರಹ ದೊರಕುವಂತಾಗಬೇಕು ಅಂತ ಕೇಳ್ಕೊಳ್ತಾ ತಾವೆಲ್ಲರೂ ಆಗಮಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ಶ್ರೀಮಠ ನಿಮ್ಮದು, ನೀವು ನಮ್ಮವರು ಅನ್ನುವ ಆಶಯದಲ್ಲಿ ನಿಮ್ಮ ಎಲ್ಲ ಪ್ರೀತಿಯನ್ನು ನಾವು ಅನುಭವಿಸಿದ್ದೇವೆ, ಸಂತೋಷಿಸಿದ್ದೇವೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಪರಮಪೂಜ್ಯರ ಆಗಮನ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಬರ್ತದೆ. ಅಷ್ಟರೊಳಗೆ ಮಾತೆಯರಿಂದ ಭಜನಾವಳಿಗಳು ನಡೆಯಲಿಕ್ಕಿವೆ. ತಾವೆಲ್ಲರೂ ದಯಮಾಡಿ ಪರಮಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಳೋರಿದ್ದೀರಿ.